ನಾವು ನವಯುಗ ಸಂಘಟನೆ ವತಿಯಿಂದ ವಧುವರರಿಗೆ ವಧುಗೆ ತಾಳಿ, ಕಾಲುಂಗುರ, ಸೀರೆ, ರವಿಕೆಯನ್ನು ಕೊಡ್ತಾ ಇದ್ದೀವಿ. ಹಾಗೂ ವರನಿಗೆ ಜುಬ್ಬಾ ಪೈಜಾಮು, ಶೆಲ್ಲೆ ಮತ್ತು ಅವರಿಗೆ ಬರಬೇಕಾದಂಥ ಬಾಸಿಂಗ ಇನ್ನಿತರ ಸೌಕರ್ಯಗಳನ್ನು ಇವತ್ತು ನಾವು ಸಂಘಟನೆ ವತಿಯಿಂದ ಮಾಡಿಕೊಡ್ತಾ ಇದ್ದೇವೆ. ಮತ್ತು ಇಲ್ಲಿ ಬಂದಂಥ ಸಾವಿರಾರು ಜನರಿಗೆ ಒಳ್ಳೆಯ ಭೋಜನದ ವ್ಯವಸ್ಥೆಯನ್ನು ಇವತ್ತು ನಾವು ಮಾಡಿದ್ದೇವೆ ಸಂಘಟನೆ ವತಿಯಿಂದ.
ಈಗ ನೀವು ಓನ್ಲಿ ಗ್ರಾಮಕ್ಕೆ ಮಾಡಿದಿರೋ ಅಥವಾ ಸಿಟಿಗೆ ಮಾಡಿದಿರೋ?
ಇದು ಗ್ರಾಮಾಂತರ ಎಲ್ಲ, ಕಲಘಟಗಿ ಇರ್ಬೋದು, ಹಾವೇರಿ ಇರ್ಬೋದು, ರಾಣೆಬೆನ್ನೂರು ಇರ್ಬೋದು, ಹಲವಾರು ಊರುಗಳಿಂದ ಇಲ್ಲಿ ಬಂದಿದ್ದಾರೆ. ನಾವೆಲ್ಲ ಎಲ್ಲ ಕರ್ನಾಟಕ ಭಾಗದಲ್ಲಿರುವಂಥ ಎಲ್ಲರಿಗೂ ನಾವು ಹೇಳಿದ್ವಿ, ಯಾರಾದರೂ ಇಲ್ಲಿ ಬಂದು ನೋಂದಣಿ ಮಾಡಿ ಮದುವೆಯನ್ನು ಮಾಡಿಕೊಳ್ಬೋದು ಅಂತ. ಹಾಗಾಗಿ ಬೇರೆ ಬೇರೆ ಊರಿನಿಂದ, ಕಲಘಟಗಿ ಇರ್ಬೋದು, ಇವತ್ತು ನವಲಗುಂದ ಇರ್ಬೋದು, ಎಲ್ಲ ಗ್ರಾಮಾಂತರ ಮತ್ತು ಶಹರ ಭಾಗದಿಂದ ಇವತ್ತು ಜೋಡಿ.
ಹೆಣ್ಣು ತ್ಯಾಗದ ಸ್ವರೂಪ ಅಂತ. ಇಡೀ ಮನೆಗೆ ವಾಸ್ತು ಒಂದು ಹೆಣ್ಣು ಮಕ್ಕಳು. ಅವಳು ಸರಿ ಇದ್ರೆ ಇಡೀ ಮನೆ ಸರಿ ಇರುತ್ತೆ. ಅವಳು ಸ್ವಲ್ಪ ಹಾದಿ ತಪ್ಪಿದ್ರೆ ಇಡೀ ಮನೆ ಹಾಳಾಗುತ್ತೆ. ಅದಕ್ಕೆ ಅವಳಿಗೆ ಶಕ್ತಿ ಅಂತ ಹೇಳ್ತೀವಿ ಅಲ್ವಾ? ಇದ್ರೊಳಗೆ ಕರೆಂಟ್ ಇದೆಯಲ್ಲ, ಅದು ಹೆಣ್ಣು ಮಕ್ಕಳಿದ್ದಾಗ ಸ್ವಲ್ಪ ಚೆನ್ನಾಗಿದ್ರೆ ಮಾತಾಡ್ಬೋದು. ಸ್ವಲ್ಪ ಓವರ್ ಡೋಸೇಜ್ ಆದ್ರೆ ಶಾರ್ಟ್ ಆಗಿ ನಾನು ಇಲ್ಲ, ಮಾತಾಡೋನು ಇಲ್ಲ. ಈ ಎರಡು ಮ್ಯಾರೇಜ್ is garage ಆಗದಿರ್ಲಿ. Short circuit ಆಗೋದು ಹಾಗೆ ಅಲ್ಲ, ಓವರ್ ಕರೆಂಟ್ ಬಂದ್ರೆ ಶಾರ್ಟ್ ಆಗ್ತದೆ. ಹಾಗಾಗಿ ಇವತ್ತು ಪುರೋಹಿತರೆಲ್ಲ, ನಮ್ಮ ರಾಯರ ಭಕ್ತರೆಲ್ಲ ಸ್ವಲ್ಪ ಜನ ಇವತ್ತು ಇಲ್ಲಿದ್ದಾರೆ ಪೌರೋಹಿತ್ಯದಲ್ಲಿ. ಈ ರಾಯರು ಸ್ವಲ್ಪ ಶಾಂತ ಸ್ವರೂಪರು. ಅವರೆಲ್ಲ ನಿಮಗೆ ಅಕ್ಷತೆ ಹಾಕಿದ್ದಕ್ಕಾದ್ರು ಆಗದೆ.
ನಾವು ನವಯುಗ ಸಂಘಟನೆ ವತಿಯಿಂದ ವಧುವರರಿಗೆ ವಧುಗೆ ತಾಳಿ, ಕಾಲುಂಗುರ, ಸೀರೆ, ರವಿಕೆಯನ್ನು ಕೊಡ್ತಾ ಇದ್ದೀವಿ. ಹಾಗೂ ವರನಿಗೆ ಜುಬ್ಬಾ ಪೈಜಾಮು, ಶೆಲ್ಲೆ ಮತ್ತು ಅವರಿಗೆ ಬರಬೇಕಾದಂಥ ಬಾಸಿಂಗ ಇನ್ನಿತರ ಸೌಕರ್ಯಗಳನ್ನು ಇವತ್ತು ನಾವು ಸಂಘಟನೆ ವತಿಯಿಂದ ಮಾಡಿಕೊಡ್ತಾ ಇದ್ದೇವೆ. ಮತ್ತು ಇಲ್ಲಿ ಬಂದಂಥ ಸಾವಿರಾರು ಜನರಿಗೆ ಒಳ್ಳೆಯ ಭೋಜನದ ವ್ಯವಸ್ಥೆಯನ್ನು ಇವತ್ತು ನಾವು ಮಾಡಿದ್ದೇವೆ ಸಂಘಟನೆ ವತಿಯಿಂದ.
ಈಗ ನೀವು ಓನ್ಲಿ ಗ್ರಾಮಕ್ಕೆ ಮಾಡಿದಿರೋ ಅಥವಾ ಸಿಟಿಗೆ ಮಾಡಿದಿರೋ?
ಇದು ಗ್ರಾಮಾಂತರ ಎಲ್ಲ, ಕಲಘಟಗಿ ಇರ್ಬೋದು, ಹಾವೇರಿ ಇರ್ಬೋದು, ರಾಣೆಬೆನ್ನೂರು ಇರ್ಬೋದು, ಹಲವಾರು ಊರುಗಳಿಂದ ಇಲ್ಲಿ ಬಂದಿದ್ದಾರೆ. ನಾವೆಲ್ಲ ಎಲ್ಲ ಕರ್ನಾಟಕ ಭಾಗದಲ್ಲಿರುವಂಥ ಎಲ್ಲರಿಗೂ ನಾವು ಹೇಳಿದ್ವಿ, ಯಾರಾದರೂ ಇಲ್ಲಿ ಬಂದು ನೋಂದಣಿ ಮಾಡಿ ಮದುವೆಯನ್ನು ಮಾಡಿಕೊಳ್ಬೋದು ಅಂತ. ಹಾಗಾಗಿ ಬೇರೆ ಬೇರೆ ಊರಿನಿಂದ, ಕಲಘಟಗಿ ಇರ್ಬೋದು, ಇವತ್ತು ನವಲಗುಂದ ಇರ್ಬೋದು, ಎಲ್ಲ ಗ್ರಾಮಾಂತರ ಮತ್ತು ಶಹರ ಭಾಗದಿಂದ ಇವತ್ತು ಜೋಡಿ ನವಜೋಡಿಗಳು ಬಂದಿದ್ದಾರೆ. ಈ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ.
ಸರ್, ಮುಖ್ಯ ಅತಿಥಿಗಳು ಯಾರು?
ಅತಿಥಿಗಳಾಗಿ ಮಾನ್ಯ ನಮ್ಮ ಕೇಂದ್ರ ಸಚಿವರಾದ ಶ್ರೀ ಪ್ರಹ್ಲಾದ್ ಜೋಶಿ ಅವರು ಬಂದಿದ್ದರು. ನಮ್ಮ ನೆಚ್ಚಿನ ಶಾಸಕರಾದ ಶ್ರೀ ಮಹೇಶ್ ತೆಂಗಿನಕಾಯಿ ಅವರು ಬಂದಿದ್ದರು. ಮತ್ತು ಬೋರಿಗದ್ದೆಯ ನಮ್ಮ ವಿನಯ್ ಗುರುಜಿ ಬಂದು ಆಶೀರ್ವಾದವನ್ನು ಮಾಡಿದ್ದಾರೆ. ಮತ್ತು ರುದ್ರಾಕ್ಷಿ ಮಠ ಇವತ್ತು ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಅವರ ನೇತೃತ್ವದ ಕ್ಷಮತಾ ಸೇವಾ ಸಂಸ್ಥೆ ಮತ್ತು ನವಯುಗ ಸಂಘಟನೆ ಸಂಯುಕ್ತಾಶ್ರಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸರ್ವಧರ್ಮ ಸಾಮೂಹಿಕ ವಿವಾಹ ಮತ್ತು ಉಪನಯನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಉಪನಯನ ಕಾರ್ಯಕ್ರಮದಲ್ಲಿ 12 ವಟುಗಳು ಇವತ್ತು ಮುಂಜೆಯನ್ನ ಕಾರ್ಯಕ್ರಮ ನೆರವೇರಿಸಿಕೊಂಡಿದ್ದಾರೆ ಮತ್ತು 25 ಜೋಡಿಗಳು ಮದುವೆಯನ್ನಾಗಿದ್ದಾರೆ. ಈ ಒಂದು 22 ವರ್ಷಗಳಿಂದ ಸತತವಾಗಿ ನಡೀತಾ ಬರುವಂಥ ಒಂದು ಸಾಂಸ್ಕೃತಿಕ ಹಬ್ಬ ಅಂತ ಇವತ್ತು ನಾವು ಹೇಳ ಬಯಸ್ತಾ ಇದ್ದೇನೆ. ಏನು ಇವತ್ತು ಆರ್ಥಿಕವಾಗಿ ತೊಂದರೆ ಇರುವಂಥ ನಮ್ಮ ಜನರು ಈ ಒಂದು ಸದುಪಯೋಗವನ್ನು ಪಡ್ಕೊಂಡು ಸರಳ ವಿವಾಹ ಯೋಜನೆಯಲ್ಲಿ ಬಂದು ಸರಳವಾಗಿ ವಿವಾಹವನ್ನು ಮಾಡಿಕೊಂಡು ಒಂದು ತಮ್ಮ ದಾಂಪತ್ಯ ಜೀವನವನ್ನು ಕಟ್ಟಿಕೊಳ್ತಾ ಇದ್ದಾರೆ. ಅವರಿಗೆ ದೇವರು ಸಿದ್ಧಾರೂಢ ಗುರುನಾಥರು ಆಶೀರ್ವಾದ ಮಾಡಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ.